ನನಗೆ ಆಸೆ ಇದೆ, ಆಗಬೇಕು ಅನ್ನೋ ಆಸೆನೂ ಇದೆ, ಬಟ್ಟೆನೂ ಹೊಲ್ಸ್ಕೊಂಡಿದ್ದೀನಿ.
ನವೆಂಬರ್ಗೆ ಹಾಕ್ತೀನಿ ಅಂತ, ನವೆಂಬರ್ ಕಡೆ.
ಅಲ್ಲ, ಅವ್ರು ಮಾಡ್ಬೇಕಲ್ಲ, ಅವ್ರು ಮಾಡ್ಬೇಕಲ್ಲ. ನಾನೊಬ್ಬನೇ ಆಗಕ್ಕಾಗಲ್ಲಲ್ವ, ಅಷ್ಟು ಪವರ್ ಇಲ್ಲ ಅಲ್ಲ. ನಾನು ಕ್ಯಾಬಿನೆಟ್ಟಲ್ಲಿ ಮಿನಿಸ್ಟರ್ ಆಗಕ್ಕೆ ಎಮ್ ಎಲ್ ಎ ಏನು ಮಾಡೋಕ್ಕಾಗಲ್ಲ. ಅವರು ಜನವರಿಯಲ್ಲಿ ಮಾಡ್ಬೋದು, ಫೆಬ್ರವರಿಯಲ್ಲೂ ಮಾಡ್ಬೋದು. ನನಗೆ ಆಸೆ ಅಂತೂ ಇದೆ, ನಾನು ಬೇರೆಯವ್ರ ಥರ ನನಗೆ ಆಸೆ ಇದೆ. ನನ್ನ ಪಕ್ಷವನ್ನ ಕೇಳಿದ್ದೀನಿ, ಸರ್ ಒಂದು ಅವಕಾಶ ಕೊಡಿ. ಕೊಟ್ಟರೆ ವೆಲ್ ಅಂಡ್ ಗುಡ್, ಕೊಡ್ಲಿಲ್ಲ ಅಂದ್ರೂ ಸಂದರ್ಭ ಇಲ್ಲ. ನಮ್ಮ ಎಂ ಸಿ ಸಾಹೇಬ್ರನ್ನ ಮುಂದುವರಿಸ್ತಾರ, ನನಗೆ ಸಂತೋಷ ಇದೆ. ನನ್ನ ಗುರುಗಳು ಸುಬ್ಬಾರೆಡ್ಡಿ ಸಾಹೇಬ್ರು ಕೊಡ್ತಾರ, ಅದು ಸಂತೋಷ ಇದೆ, ಅವ್ರಿಗೂ ಸಿಗ್ಬೇಕು. ಇಲ್ಲ ನನಗೆ ಸಿಗ್ತಾ ಅವರಿಬ್ರು ಸಹಕರಿಸ್ತಾರೆ. ನಾವು ಮೂರು ಜನ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇದೀವಿ. ಅವ್ರಿಗೆ ಸಿಕ್ಕಿದ್ರೆ ನಾವಿಬ್ರು ಸಹಕರಿಸ್ತೀವಿ, ನನಗೆ ಸಿಕ್ಕಿದ್ರೆ ಅವರಿಬ್ರು ಸಹಕರಿಸ್ತಾರೆ. ಬಟ್ ಒಂದು ಯುವಕರಿಗೊಂದು ಅವಕಾಶ ಸಿಕ್ಕಿದ್ರೆ ಒಂದು ಚೇಂಜಸ್ ಬರುತ್ತೆ ಅಂತ ಒಂದು ನಂಬಿಕೆ ಅಲ್ಲ. ನೋಡೋಣ, ದೈವ ಬಲ ಹಣೆ ಬರದಲ್ಲಿ ಇದ್ರೆ ಯಾರು ತಪ್ಸಕ್ಕಾಗುತ್ತೆ. ಮತ್ತೆ ಸಪೋಸ್ ಮಿಸ್ ಆದ್ರೂ ನೀವು ಬೇಜಾರಾಗ್ಬಿಡಿ, ಏನ್ ಸರ್ ಸಿಕ್ಕೇ ಸಿಗುತ್ತೆ ಅನ್ಕೊಂಡ್ರಿ. ಎಕ್ಸಾಮ್ಗೆ ಹೋಗುವಾಗ ರ್ಯಾಂಕ್ ಬರಬೇಕು ಅಂತ ಹೋಗ್ತೀವಿ, ಒಂದೊಂದ್ಸಲ ಡಿಸ್ಟಿಂಕ್ಷನ್ ಬಂದ್ಬಿಡುತ್ತೆ, ಬೇಜಾರ ಮಾಡ್ಕೊಳಕ್ಕಾಗಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಶಿವಕುಮಾರ್ ಅವರು ಸಿ ಎಂ ಆಗ್ಬೋದು.
ನನಗೆ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬರು ಇಬ್ರು ಎರಡು ಕಣ್ಣಿದ್ದಂಗೆ. ನಾನು ಸಿ ಎಂ ಬಗ್ಗೆ ಮಾತಾಡೋಷ್ಟು ಅರ್ಹತೆ ನನಗಿಲ್ಲ. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ. ಪಕ್ಷ ಏನ್ ಹೇಳಿದ್ರೆ ಅದು ಕೇಳ್ತೀನಿ ಸರ್.
ಸಚಿವ ಸ್ಥಾನದ ಎಲ್ಲಿವರೆಗೂ ಬಂತು?
ನನಗೆ ಸಚಿವ ಸ್ಥಾನದ ಆಸೆ ಆಕಾಂಕ್ಷೆ ಖಂಡಿತವಾಗೂ ಇದೆ. ನಾನು ಅದನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಕೊಡೋದು ಬಿಡೋದು ಪಕ್ಷಕ್ಕೆ ಬಿಟ್ಟಿದ್ದು. ನನಗೆ ನಂಬಿಕೆ ಇದೆ. ಯಾಕೆ ಯೂತ್ ಕೋಟಾ ಅಲ್ಲಿ, ಜೈಂಟ್ ಕಿಲ್ಲರು, ಸಮುದಾಯದ ಕೋಟಾದಲ್ಲಿ ಒಲಿದು ಬರ್ಬೋದು ಅನ್ನೋ ಭರವಸೆ ಇದೆ. ನಾನು ಜನರ ಮಧ್ಯೆ ಇದ್ದೀನಿ, ಅವ್ರ ಕಷ್ಟ ಕೇಳ್ತಿದ್ದೀನಿ, ನನಗೆ ಭರವಸೆ ಇದೆ. ಕೊಡದೇ ಇದ್ರು ನನ್ನ ಸ್ನೇಹಿತರು ಯಾರಾದ್ರೂ ಮಿನಿಸ್ಟರ್ ಆಗ್ತಾರೆ, ಅವ್ರ ಪ್ರಮಾಣ ವಚನಕ್ಕಾದ್ರೂ ಹೋಗ್ತೀನಿ. ಮತ್ತೆ ನಾವು chikkaballapura ಜಿಲ್ಲೆಯ ಕಾಂಗ್ರೆಸ್ ಎಂ ಎಲ್ ಎಗಳು ಒಟ್ಟಾಗಿದ್ದೀವಿ. ಎಂ ಸಿ ಸಾಹೇಬ್ರು, ಸುಬ್ಬಾರೆಡ್ಡಿ ಸಾಹೇಬ್ರು, ನಾನು ಎಂ ಸಿ ಸಾಹೇಬ್ರೆ ಮುಂದುವರ್ಸಿದ್ರೆ ನಾನು ಸುಬ್ಬಾರೆಡ್ಡಿ ಸಾಹೇಬ್ರು ತುಂಬಾ ಖುಷಿಯಿಂದ ಸಹಕರಿಸ್ತೀನಿ. ಸುಬ್ಬಾರೆಡ್ಡಿ ಸಾಹೇಬ್ರಿಗೆ ಅವಕಾಶ ಸಿಕ್ಕಿದ್ರೆ ನಾನು ಎಂ ಸಿ ಸಾಹೇಬ್ರು ಸಹಕರಿಸ್ತೀನಿ.
ಕೈ ಯಾರ್ದು?
ನನಗೆ ಖಂಡಿತವಾಗೂ ಸಿಕ್ಕೇ ಸಿಕ್ಕಿದ್ರೆ ಅವರಿಬ್ರು ನನಗೆ ಸಹಕರಿಸ್ತಾರೆ. ನಾವೆಲ್ಲರೂ ಒಂದಾಗಿದ್ದೀವಿ. ಇದು ಭದ್ರಕೋಟೆ.